ತಿಮರೋಡಿಗೆ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನ. ಇಷ್ಟು ದಿನ ಒಂದು ಲೆಕ್ಕ, ಇನ್ಮುಂದೆ ಇನ್ನೊಂದು ಲೆಕ್ಕ. ಶಿವತಾಂಡವ ಶುರುವಾಗುತ್ತೆ ಅಂದಿದ್ದ ಸಮೀರ್ ಎಸ್ಕೇಪ್. ಕಳೆದೆರಡು ತಿಂಗಳುಗಳಿಂದ ರಾಜ್ಯಾದ್ಯಂತ ಸದ್ದು ಮಾಡಿದ್ದ ಬುರುಡೆ ಸುದ್ದಿಯ ಮತ್ತೊಂದು ಭಾಗ ಶುರುವಾಗಿದೆ. ಆರಂಭದಲ್ಲಿ ಸೌಜನ್ಯಗೆ ನ್ಯಾಯ ಕೊಡಿಸುವ ವಿಚಾರವಾಗಿ ನಡೆದಂತಹ ಹೋರಾಟಗಳು ದಿನ ಕಳೆದಂತೆ ಮೂಲ ಹೋರಾಟವೇ ಮರೆತು ಧರ್ಮಕ್ಷೇತ್ರದ ಅಪಪ್ರಚಾರಕ್ಕೆ ಟೊಂಕ ಕಟ್ಟಿ ನಿಂತಿದ್ರು ಹಲವಾರು ಜನಗಳು. ಇದಕ್ಕೆಲ್ಲ ಮೊದಲು ಕಾರಣವಾಗಿದ್ದೆ ಸಾಮಾಜಿಕ ಕಾರ್ಯಕರ್ತ ಮಹೇಶ್ ಶೆಟ್ಟಿ ತಿಮರೋಡಿ. ಯೂಟ್ಯೂಬ್ನಲ್ಲಿ ಕೂತ್ಕೊಂಡು ಬಾಯಿಗೆ ಬಂದಂತೆ ಸಿಕ್ಕ ಸಿಕ್ಕವ್ರಿಗೆಲ್ಲ ಬೈತಾ ಇದ್ದಂತಹ ಮಹೇಶ್ ಶೆಟ್ಟಿ ತಿಮರೋಡಿಗೆ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆ. ಆದರೆ ಸೌಜನ್ಯ ಕೇಸಾಗ್ಲಿ ಅಥವಾ ಬುರುಡೆ ಕೇಸ್ಗೆ ಸಂಬಂಧಪಟ್ಟಂತೆ ಮಹೇಶ್ ಶೆಟ್ಟಿಯನ್ನ ಬಂಧನ ಮಾಡಿಲ್ಲ. ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿ ಎಲ್ ಸಂತೋಷ್ ಅವರ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿದ್ದಕ್ಕೆ ಇಂದು ಉಡುಪಿಯ ಬ್ರಹ್ಮಾವರ ಪೊಲೀಸರು ಉಜಿರೆಯಲ್ಲಿರುವ ಮಹೇಶ್ ಶೆಟ್ಟಿ ತಿಮರೋಡಿಯವರ ಮನೆಗೆ ತೆರಳಿ ಬಂಧನವನ್ನ ಮಾಡಿದ್ರು. ಮೆಡಿಕಲ್ ಪರೀಕ್ಷೆಯನ್ನ ಮಾಡಿ ಬ್ರಹ್ಮಾವರ ತಾಲೂಕು ಕೋರ್ಟ್ಗೆ ಹಾಜರುಪಡಿಸಿದ್ರು. ಈ ಸಂದರ್ಭದಲ್ಲಿ ತಿಮರೋಡಿ ಪರ ವಕೀಲರು ಸಲ್ಲಿಸಿದ್ದ ಜಾಮೀನು ಅರ್ಜಿಯ ವಿಚಾರಣೆ ಕೂಡ ನಡೀತು. ಆದರೆ ಜಾಮೀನು ನೀಡಲು ನಿರಾಕರಿಸಿತು ಕೋರ್ಟ್. ಜಾಮೀನನ್ನ ನಿರಾಕರಣೆ ಮಾಡಿ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿತು. ಮಹೇಶ್ ಶೆಟ್ಟಿಯ ಜಾಮೀನು ಅರ್ಜಿಯ ವಿಚಾರಣೆ ಇದೇ ತಿಂಗಳ ಆಗಸ್ಟ್ ಇಪ್ಪತ್ತ್ ಮೂರಕ್ಕೆ ನಡೆಯಲಿದೆ. ಮಹೇಶ್ ಶೆಟ್ಟಿ ತಿಮರೋಡಿಯವರ ಬಂಧನ ಭಾರೀ ಸಂಚಲನವೇ ಸೃಷ್ಟಿ ಮಾಡಿತ್ತು. ಮಹೇಶ್ ಶೆಟ್ಟಿಯವರನ್ನ ವಶಕ್ಕೆ ಪಡೆಯುತ್ತಿದ್ದಂತೆ ಅವರ ಮನೆ ಮುಂದೆ ಜಮಾಯಿಸಿದ್ರು ಹಲವಾರು ಕಾರ್ಯಕರ್ತರುಗಳು. ತಿಮರೋಡಿ ಬೆಂಬಲಿಗರು, ವಕೀಲರು ಹಾಗೂ ಪೊಲೀಸರ ಮಧ್ಯೆ ವಾಗ್ವಾದವೇ ನಡೆಯಿತು. ಈ ಹಿಂದೆ ಎರಡು ಬಾರಿ ಪೊಲೀಸರು ನೋಟಿಸ್ ಅನ್ನು ಕೊಟ್ಟಿದ್ರು ತಿಮರೋಡಿಗೆ. ಆದರೆ ಕೊನೆಯದಾಗಿ ಬುಧವಾರ ನೋಟಿಸ್ ಅನ್ನು ನೀಡಲಾಗಿತ್ತು. ಗುರುವಾರ ಬೆಳಗ್ಗೆ ಒಂಬತ್ತು ಗಂಟೆ ಒಳಗೆ ವಿಚಾರಣೆಗೆ ಹಾಜರಾಗುವಂತೆ ಸೂಚನೆಯನ್ನ ನೀಡಲಾಗಿತ್ತು. ಆದರೆ ಆ ನೋಟಿಸ್ಗೂ ಕೂಡ don't care ಅಂತ ಹದಿನೈದು ದಿನಗಳೊಳಗೆ ಹಾಜರಾಗ್ತೇನೆ ಅಂತ ತಿಮರೋಡಿ ಉತ್ತರವನ್ನು ಕೊಟ್ಟಿದ್ರು. ಪೊಲೀಸರು ಕೊಟ್ಟ ನೋಟಿಸ್ನಲ್ಲೇ ಉತ್ತರಿಸಿ ಸಹಿ ಮಾಡಿದ್ರು. ಈ ಬೆಳವಣಿಗೆ ನಂತರ ಪೊಲೀಸರು ಅವರ ನಿವಾಸಕ್ಕೆ ದೌಡಾಯಿಸಿ ನಂತರ ಅವರನ್ನು ವಶಕ್ಕೆ ಪಡೆದಿದ್ರು. ಈ ಎಲ್ಲ ಬೆಳವಣಿಗೆಗಳ ನಡುವೆ ಇತ್ತ ಬೆಂಗಳೂರಿನಲ್ಲಿ ಧರ್ಮಕ್ಷೇತ್ರದ ವಿರುದ್ಧ ಎಐ ವಿಡಿಯೋವನ್ನು ಸೃಷ್ಟಿಸಿ ಅಪಪ್ರಚಾರ ಮಾಡಿದ ಆರೋಪ ಎದುರಿಸುತ್ತಿದ್ದಂತಹ ಯೂಟ್ಯೂಬರ್ ಸಮೀರ್ನನ್ನ ಬಂಧನ ಮಾಡೋದಕ್ಕೆ ಬೆಂಗಳೂರಿನಲ್ಲಿ ಕಾಕಿ ಬಲೆ ಬೀಸಿತ್ತು. ಆದರೆ ಧರ್ಮಸ್ಥಳದಿಂದ ಬೆಂಗಳೂರಿಗೆ ಆಗಮಿಸಿದ್ದ ಪೊಲೀಸರು ಸಮೀರ್ ಮನೆ ಮುಂದೆ ಎಷ್ಟೇ ಹುಡುಕಾಟ ನಡೆಸಿದ್ರು ಸಮೀರ್ ಸಿಗ್ಲೇ ಇಲ್ಲ. ಪೊಲೀಸರಿಂದ ಕಣ್ತಪ್ಪಿಸಿಕೊಂಡು ಎಸ್ಕೇಪ್ ಆಗಿದ್ದ ಸಮೀರ್ಗೆ ಇದೀಗ ಕೋರ್ಟ್ ಬಿಗ್ ರಿಲೀಫ್ ನೀಡಿದೆ. ಯಾವಾಗ ಪೊಲೀಸರು ಅರೆಸ್ಟ್ ಮಾಡಲು ಮುಂದಾದ್ರು ಸಮೀರ್ ಕೂಡಲೇ ಮಂಗಳೂರು ಕೋರ್ಟ್ನಲ್ಲಿ ಜಾಮೀನು ಅರ್ಜಿಯನ್ನ ಸಲ್ಲಿಸಿದ್ರು. ಅರ್ಜಿ ವಿಚಾರಣೆ ಮಾಡಿದಂತಹ ಮಂಗಳೂರು ನ್ಯಾಯಾಲಯವು ಜಾಮೀನು ನೀಡಿದೆ. ಸದ್ಯ ಬೀಸು ದೊಣ್ಣೆಯಿಂದ ತಪ್ಪಿಸಿಕೊಂಡಿರುವ ಸಮೀರ್ ಈಗ ಸದ್ಯ ಬಂಧನದ ಭೀತಿಯಿಂದ ಹೊರಬಂದಿದ್ದಾರೆ. ನಿಮ್ಮ ರಕ್ತ ಕುದಿಯಲ್ವಾ, ಕರ್ನಾಟಕದ ಮೂಲೆ ಮೂಲೆಯಿಂದ ಬೀದಿಗಿಳಿದು ಪ್ರತಿಭಟನೆ ಮಾಡಬೇಕು ಅಂತ ಡೊಂಬಿ ಮಾಡುವ ಉದ್ದೇಶದಿಂದ ಜನರನ್ನ ಉದ್ರೇಕಗೊಳಿಸಿದ ಆರೋಪ ಈಗ ಸಮೀರ್ ವಿರುದ್ಧ ಕೇಳಿಬಂದಿದೆ. ಸಮಾಜದ ನೆಮ್ಮದಿಯನ್ನು ಹಾಳು ಮಾಡುವ ಉದ್ದೇಶವುಳ್ಳ ವಿಡಿಯೋ ಹೇಳಿಕೆ ಆರೋಪ ಹಿನ್ನೆಲೆಯಲ್ಲಿ ಪ್ರಕರಣವನ್ನ ದಾಖಲು ಮಾಡಲಾಗಿದೆ. ಬನ್ನೇರ್ಘಟ್ಟ ನಿವಾಸಕ್ಕೆ ಪೊಲೀಸರು ಎಂಟ್ರಿ ಕೊಡ್ತಿದ್ದಂತೆ ಸಮೀರ್ ಮನೆಯಿಂದ ಪರಾರಿಯಾಗಿದ್ದ. ಸದ್ಯಕ್ಕೆ ಈ ಬುರುಡೆ ರಹಸ್ಯಕ್ಕೆ ಸಂಬಂಧಿಸಿದಂತೆ ಮಹೇಶ್ ತಿಮರೋಡಿ ಅಂಧರಾಗಿದ್ದಾರೆ.
ಜಾಮೀನಿನ ಮೇಲೆ ಸಮೀರ್ ಕೂಡ ಎಸ್ಕೇಪ್ ಆಗಿದ್ದಾನೆ. ಈಗ ಮುಂದೆ ಇನ್ಯಾರ್ಯಾರಿಗೆ ಕಾದಿದೆ ಮಾರಿ ಹಬ್ಬ? ಗಿರೀಶ್ ಮಟ್ಟಣ್ಣನವರ್ ಹಾಗೂ ಸುಜಾತ ಭಟ್ ಹಾಗೂ ಮಾಸ್ಕ್ ಮ್ಯಾನ್ಗೆ ಮುಂದೆ ಬಂಧನದ ಭೀತಿ ಎದುರಾಗುತ್ತಾ ಕಾದು ನೋಡಬೇಕು. ಈ ನಡುವೆ ಮೂಡ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಮತ್ತು ಅವರ ಪತ್ನಿಯ ವಿರುದ್ಧ ದೂರನ್ನು ದಾಖಲಿಸಿ ರಾಜ್ಯಾದ್ಯಂತ ಸಂಚಲನ ಸೃಷ್ಟಿಸಿದ್ದ ಸಾಮಾಜಿಕ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣರವರು ತಿಮರೋಡಿ ಮತ್ತು ಮಟ್ಟಣ್ಣನವರ ವಿರುದ್ಧ ಧರ್ಮಸ್ಥಳದಲ್ಲಿ ದೂರನ್ನು ದಾಖಲಿಸಿದ್ದಾರೆ. ಧರ್ಮಕ್ಷೇತ್ರದಲ್ಲಿ ನೂರಾರು ಮೂಳೆಗಳಿವೆ ಅಂತ ಯೂಟ್ಯೂಬ್ನಲ್ಲಿ ಕೂತ್ಕೊಂಡು ದಿನಕ್ಕೊಂದು ಬುರುಡೆ ಬಿಡ್ತಿದ್ದಂತಹ ಈ ಎಲ್ಲ ಯೂಟ್ಯೂಬ್ ಇತಿಹಾಸಕಾರರಿಗೆ ಇನ್ಮುಂದೆ ಪೊಲೀಸರು ಬುಲಾವ್ ಮಾಡಲಿದ್ದಾರೆ. ಎಲ್ಲ ಕೃತ್ಯಗಳಿಗೂ ಸಾಕ್ಷಿ ಇದೆ ಅಂತ ಬುರುಡೆ ಬಿಡ್ತಿದ್ದಂತಹ ಈ ಬುರುಡೆ ಗ್ಯಾಂಗ್ಗೆ ಇದುವರೆಗೂ ಕೂಡ ಎಸ್ ಐ ಟಿ ಮುಂದೆ ಆಗಲಿ ಅಥವಾ ಪೊಲೀಸರ ಮುಂದೆ ಆಗಲಿ ಒಂದೇ ಒಂದು ಸಾಕ್ಷಿ ಕೂಡ ಮುಂದೆ ಇಡೋದಕ್ಕೆ ಧೈರ್ಯ ಬಂದಿಲ್ಲ. ಕಣ್ಣಿಗೆ ಕಟ್ಟುವಂತೆ ಎ ಐನಲ್ಲಿ ಸೃಷ್ಟಿ ಮಾಡಿ ದೃಶ್ಯ ವೈಭವವನ್ನೇ ಕ್ರಿಯೇಟ್ ಮಾಡಿದಂತಹ ತಮ್ಮಲ್ಲಿರುವ ಯಾವುದೇ ದಾಖಲೆಗಳನ್ನು ಕೂಡ ಇನ್ನೂ ಬಿಡುಗಡೆ ಮಾಡಿಲ್ಲ. ದಾಖಲೆ ಬಿಡುಗಡೆ ಮಾಡೋದಿರಲಿ, ಇನ್ನು ಪೊಲೀಸರ ವಿಚಾರಣೆ ಕರೆದ್ರೂ ಕೂಡ don't care, ಹೋಗೇ ಇಲ್ಲ. ಧರ್ಮಸ್ಥಳಕ್ಕೆ ವಿಚಾರಣೆಗೆ ಹೋಗೋದಕ್ಕೆ ನನಗೆ ಭಯ, ಈಗಾಗಲೇ ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ನಡೆದಿದೆ, ಹಾಗಾಗಿ ನನಗೂ ಕೂಡ ಹಲ್ಲೆ ಮಾಡಬಹುದು ಅಂತ ಕಾರಣ ಕೊಟ್ಟು ವಿಚಾರಣೆಯ ಸ್ಥಳವನ್ನ ಬೇರೊಂದು ಕಡೆ ನಿಗದಿ ಮಾಡಬೇಕು ಅಂತ ಕೇಳ್ಕೊಂಡಿದ್ದ ಎಂ ಡಿ ಸಮೀರ್. ಬಂಧನದ ಭೀತಿಯಲ್ಲಿದ್ದ ಎಂ ಡಿ ಸಮೀರ್ ಮೊದಲನೇ ನಿರೀಕ್ಷಣಾ ಜಾಮೀನಿಗೆ ಅರ್ಜಿಯನ್ನು ಸಲ್ಲಿಸಿದ್ದೆ ಈಗ ಜಸ್ಟ್ ಮಿಸ್ ಆಗೋದಕ್ಕೆ ಕಾರಣ. ಹಲವಾರು ಷರತ್ತುಗಳನ್ನು ವಿಧಿಸಿ ನಿರೀಕ್ಷಣಾ ಜಾಮೀನನ್ನ ಮಂಜೂರು ಮಾಡಲಾಗಿದೆ. ಆದರೆ ಇನ್ನೆರಡು ದಿನಗಳಲ್ಲಿ ವಿಚಾರಣೆಗೆ ಹಾಜರಾಗುವಂತೆ ಕೂಡ ಕೋರ್ಟ್ ಸೂಚಿಸಿದೆ. ಇನ್ನು ವಿಚಾರಣೆಯ ನಂತರ ಸಮೀರ್ ಎಂಡಿಯ ಹೇಳಿಕೆಯನ್ನು ದಾಖಲು ಮಾಡಿಕೊಳ್ಳಲಿರುವ ಪೊಲೀಸರು ಮುಂದೆ ಯಾವ ಕ್ರಮವನ್ನು ಕೈಗೊಳ್ತಾರೆ ಅನ್ನೋದೇ ಕುತೂಹಲ. ಎಲ್ಲರೂ ಕೂಡ ಸಾಕಷ್ಟು ಸಾಕ್ಷಿಗಳು ಇದೆ ಅಂತ ಯೂಟ್ಯೂಬ್ನಲ್ಲಿ ಮಾತಾಡ್ತಿದ್ದಾರೆ ಹೊರತು ಪೊಲೀಸರಿಗೆ ಯಾವುದೇ ಸಾಕ್ಷಿಯನ್ನ ಒದಗಿಸ್ತಾ ಇರೋದೇ ಈಗ ಎಲ್ಲರಿಗೂ ಅನುಮಾನಕ್ಕೆ ಶುರುವಾಗಿರುವ ಕಾರಣ. ಇಷ್ಟು ದಿನ ಯೂಟ್ಯೂಬ್ಗಳಲ್ಲಿ ತಮಗಿಷ್ಟ ಬಂದಂತೆ ಹೇಳಿಕೆ ಕೊಡ್ತಿದ್ದಂಥವರು ಈಗ ಪೊಲೀಸರ ಮುಂದೆ ಹೇಳಿಕೆಯನ್ನ ದಾಖಲು ಮಾಡಬೇಕಾಗಿದೆ. ಇಷ್ಟು ದಿನ ಮಾಸ್ಕ್ ಮ್ಯಾನ್ ಕಂಡ ಕಂಡಲ್ಲಿ ಹೇಳಿದ ಕಡೆಯೆಲ್ಲ ಗುಂಡಿ ತೋಡಿದಂತಹ ಎಸ್ ಐ ಟಿ ಟೀಮ್ರವರು ಮುಂದೆ ಮಾಸ್ಕ್ ಮ್ಯಾನ್ಗೂ ಕೂಡ ವಿಚಾರಣೆಗೆ ಕರೆದು ಸತ್ಯಾಸತ್ಯತೆಯನ್ನ ಬಯಲು ಮಾಡುವ ನಿರೀಕ್ಷೆ ಇದೆ.